ಸಂಗೀತೆ ಎಲ್ಲಿ ಮಮ್ಮಿ ಗಣೇಶ ವಿಗ್ರಹ?
ಎಲ್ಲ ಪುನೀತ್ಗೆ ಒಬ್ರಿಗೆ ವಿಶ್ ಮಾಡ್ತಾ ಇರೋದು, ಲಡ್ಡುಗೆ ಯಾರು ವಿಶ್ ಮಾಡ್ತಾ ಇಲ್ಲ.
ಯಾರು ಗೊತ್ತಿಲ್ಲ.
ಲಡ್ಡು ಬರ್ತಾ
ನನಗೆ ಪುನೀತ ಸಿಗಕ್ಕೆ ನಾನು ಪುಣ್ಯ ಮಾಡಿದ್ದೀನ ಅಥವಾ ಪುನೀತ್ಗೆ ನಾನು ಸಿಗಕ್ಕೆ ಪುನೀತ್ ಪುಣ್ಯ ಮಾಡಿದಾರಾ? ಕಾಮೆಂಟ್ ಮೂಲಕ ತಿಳಿಸಿ. Welcome.
Welcome.
ಏ welcome.
ಏನು ಹೂವ ಎಲ್ಲ ಹಾಕ್ಬಿಟ್ಟು welcome ಅಂದ್ರೆ welcome.
Eight ಆಗ್ತದೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ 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 ನೋಡಿ ಇಲ್ಲಿ. Happy birthday both of you.
Thank you Laddu, thank you.
Happy birthday ರೀ.
ವಿಡಿಯೋ ಮಾಡ್ಬೇಕಿರು, ಕಿತ್ತಾಕ್ಬೇಡ ರಕ್ಷಿತ್, ಪ್ಲೀಸ್.
ಅವನು ಕಣ್ಗಿಣ ಕ್ಯೂಸ್ ಬಿಡಂಗಿಲ್ಲ ಅದ್ ಬೇರೆ.
ಅಮ್ಮ, ನನ್ನ ಲಡ್ಡುಗೆಲ್ಲ ತೋರಿಸ್ತೀನಿ.
ರೀ, ಹೆಂಗಿದೆ?
ಇದೆಲ್ಲ ಲಾಸ್ಟ್ ಇಯರ್ ಫೋಟೋ ತಾನೆ?
ಹಾ, ನೋ, ಲಾಸ್ಟ್ ಇಯರ್ ಫೋಟೋಸು. ಸಖತ್ತಾಗಿ ಮಾಡೈತಲ್ವಾ? ಆ್ಯಕ್ಚುಲಿ ಸುಹಾಸ್ ಇದನ್ನ ರಿಂಗ್ ಮಾಡ್ಬಿಟ್ಟು ಹೋಗಿದ್ದಂತೆ. ಡ್ಯಾಡಿ ಫುಲ್ ಇದು ಫೋಟೋಸ್ ಎಲ್ಲ ಹಾಕಿದೆ, ಸಖತ್ತಾಗಿ ಕಾಣಿಸ್ತೈತೆ.
ಫೋಟೋಸ್ ಎಲ್ಲ ತೋರಿಸ್ಬೇಕು.
ಆ್ಯಕ್ಚುಲಿ ಇದನ್ನ ಹಾಕೋಣ, ಬರ್ತಾ ಇಲ್ವಾ ಇದು?
ಗೊತ್ತಿತ್ತಲ್ಲ,
ಏನವ?
ಎರಡು ಹಾಕ್ಬೇಕು, ಚೆನ್ನಾಗಿ ಕಾಣಿಸ್ತದೆ. ಅದಾಗಲ್ಲ, ಈ ಕಡೆಗೆ ತಗೋಬೇಕು.
ಅಮ್ಮಮ್ಮ, ಅಮ್ಮಮ್ಮ, ನಿನ್ಗೆ ಇವನ್ ಪರಿಚಿದ್ದು ಫುಲ್ ಕಣ್ಣ ಹತ್ರ ಪರಿಚಿದ್ ಇವನು ಅಲ್ಲಿ ಇದ್ರ ಹತ್ರ.
ಆಯ್ತಮ್ಮ. ಇವನ್ ಕೈಲಿ ಉಗುರೇ ಇಲ್ಲಪ್ಪ. ಅಲ್ಲ, ಇವನ್ ಕೈಲಿ ಉಗುರೇ ಇಲ್ಲ.
ಕಣ್ಣತ್ರ ಏನು ಪರಿಚಿತ, ಈ ಕಡೆ ಎಲ್ಲ ಲಡ್ಡು ಪರಿಚಿತ.
ಮಕ್ಕ ಎಲ್ಲ ಕೆಡ್ಸ್ ಮಡಗ್ಯವ್ರೆ.
ಸಖತ್ತಾಗಿ ಕಾಣಿಸ್ತೈತೆ. Happy birthday Laddu, happy birthday Puni.
ಎಲ್ಲ ಗ್ರೂಪಲ್ಲೆಲ್ಲ ಪುನೀತ್ಗೆ ಒಬ್ರಿಗೆ ವಿಶ್ ಮಾಡ್ತಾ ಇರೋದು, ಲಡ್ಡುಗೆ ಯಾರು ವಿಶ್ ಮಾಡ್ತಾ ಇಲ್ಲ.
ಯಾರು ಗೊತ್ತಿಲ್ಲ, ಗೊತ್ತಿಲ್ಲ ಅನ್ಸುತ್ತೆ.
ಲಡ್ಡು ಬರ್ತಾ ಇಲ್ಲ, ಗೊತ್ತಿಲ್ಲ.
ಅಯ್ಯೋ ಲಡ್ಡು.
ಗ್ರೀಟಿಂಗ್ ಕಾರ್ಡ್ ಮಾಡ್ಕೊ ಬಂದಿಲ್ವಾ ನೀನು?
ಆಯ್ತು, ಊಟ ಕೊಡ್ರಿ.
ಆಯ್ತು, ಬಂದ.
ಮಮ್ಮಿ ಕೊಡು ಮಮ್ಮಿ ತಿಂಡಿನ.
ನಾ ಏನ್ ಮಾಡ್ದೆ ಅಂದೋಳೆ?
ಏನು ಕೇಳೋದು? ಅದಕ್ಕೇನೋ ರಾಮಾಯಣ ಮಾಡ್ಕೊಂಡು ಇನ್ನೂ ಬಂದಿಲ್ವಾ?
ಯಾರಿಗೆ ಗೊತ್ತು. ನಮ್ಮಮ್ಮ ಪೂಜೆ ಎಲ್ಲ ಫುಲ್ಲು ಮಸ್ತಾಗಿ ಪೂಜೆ ಮಾಡಿಬಿಟ್ಟಿದ್ದಾರೆ. ಇವತ್ತೇ ನಾನು ದೇವ್ರ ಪಾತ್ರೆ ಎಲ್ಲ ತೊಳೆದು ಪೂಜೆ ಮಾಡಿದ್ದು.
ಗಣಪತಿ ಕೂರ್ಸ್ದಂಗೆ ಐತೆ ನಮ್ಮ ಮನೇಲೂ.
ಹಾಂ, ಗಣೇಶ ಕೂರಿಸ್ದಂಗೆ ಐತೆ. ಎಲ್ಲಿ ಮಮ್ಮಿ ಗಣೇಶ ವಿಗ್ರಹ?
ನೀನು ಇನ್ನೇನು ಶೂಟ್ ಮಾಡ್ತಾ ಇದೀಯಾ?
ಹಾಂ, ಇಲ್ಲೈತೆ, ಸಾರಿ.
ಗಣಪತಿ ಕೂರಿಸ್ದಂಗೆ ಐತಂತೆ, ಎಲ್ಲಿ ಅಂತ ನೋಡಿಲ್ವಂತೆ, ಸುಮ್ಮನೆ ಹೇಳ್ಬಿಟ್ಲು.
ಇಲ್ಲ, ನಾನು ಬರೀ ಅಲ್ಲಿ ನೋಡ್ತಾ ಇದ್ದೀನಿ, ಕಳ್ಸದ ಮುಂದೆ, ಇದು ಕೆಳಗಡೆ ನೋಡ್ತಾ ಇಲ್ಲ. ಚೆನ್ನಾಗಿ ಮಾಡೈತೆ ನಮ್ಮಮ್ಮ. ನಾನು ಚೆನ್ನಾಗಿ ಮಾಡಿದ್ದೀನಿ.
ಅಮ್ಮ ಅಲ್ಲ, ನಂದು.
ನಂದುನಾ? ಓ ನಂದು ಗೈಸ್ ನೋಡಿ, ನಂದು ನಂದು.
ನಮ್ಮ ಮಮ್ಮಿ ಮಾಡಿದ್ರೆ ಅಷ್ಟೇ, ಇಷ್ಟು ಮಾಡ್ಬಿಡ್ತು. ಇವನು ಯಾರು ಗೊತ್ತಾ? ಮಮ್ಮಿ ಮಗ,
ಅಮ್ಮ ಮಗ ಮಗನೇ ನೀನು.
ಮಮ್ಮಿ ಮಗ.
ವಾರ ಊಟ ಹಾಕೊಡು ಫಸ್ಟ್, ಹೊಟ್ಟೆ ಹಸಿತೈತಿ.
ಏ, ನೀನು ಅಮ್ಮಗ ಸುಮ್ಮನಿಲ್ಲ ಆಯ್ತಾ?
ಮಮ್ಮಿ ಮಗ.
ನಮ್ಮಮ್ಮ ಲಕ್ಷಿತ್ ಏನೇನು ತೀಟೆ ಮಾಡ್ದ ಅದನ್ನ ಹೇಳ್ತಾವ್ರೆ. ಸೊ ಇವಾಗ ನಾವು ಬಂದಾಯ್ತು, ಲಚ್ಚೋರು ಇನ್ನೂ ಬಂದಿಲ್ಲ. ಸುಮ್ಮನಿರೇ ನಂದು. ಸೊ ಲಚ್ಚೋರು ಇನ್ನೂ ಬಂದಿಲ್ಲ, ನಾವಿನ್ನೂ ತಿಂಡಿ ಮಾಡಿಲ್ಲ. ನಮ್ಮಮ್ಮ ತಿಂಡಿ ಕೊಡಮ್ಮ, ತಿಂಡಿ ಕೊಡಮ್ಮ, ಮಮ್ಮಿ ತಿಂಡಿ ಕೊಡಮ್ಮ. ಮಮ್ಮಿ ಟೇಬಲ್ ಇನ್ನೂ ತಗೊಂಡು ಹೋಗಿಲ್ವಲ್ಲ ಮಮ್ಮಿ?
ಸಾಂಬಾರಲ್ಲ.
ದಯವಿಟ್ಟು ಬೆಳ್ಳುಳ್ಳಿ ಎಲ್ಲ ಅಲ್ಲೇ ಬಿಡ್ತೀವಿ ನೋಡಿ ಕೆಳಗಡೆ.
ಓಕೆ ಗೈಸ್, ಬನ್ನಿ ಇವಾಗ ಫಸ್ಟು ತಿಂಡಿ ಮಾಡೋಣ.
ಅಲ್ಲೇ ಪಲ್ಯ ಬಿಚ್ಚಮ್ಮ, ಅಲ್ಲಿ ಅಲ್ಲಿ ಬಿಚ್ಚವ, ಅಲ್ಲಿ ಬಿಚ್ಚಬೇಕು, ಬಾಗ ಬಿಚ್ಚಾರ.
ಬಿಟ್ಟು
ಕಟಿಂಗ್
ಕಟಿಂಗ್ ಮಾಡಿಸ್ಕೊಳಕ್ಕೆ ನಮ್ಮಪ್ಪ.
ಯಾರ ಜೊತೆ?
ಹ್ಯಾಂಡ್ಸಮ್ ಬಾಯ್ಲಿ.
ಎಲ್ಲ ಹೆಂಗ್ ಕಟ್ ಮಾಡ್ಕೊಂಡ್ ಅರೆ ವಾಹ್, ಕ್ಯಾ ದಿಖ್ ರಹಾ ಹೈ ಛೋಟು ಮೋಟು.
ಮಾ, ಅಪ್ಪಗೆ ಹ್ಯಾಪಿ ಬರ್ತ್ಡೇ ಹೇಳಮ್ಮ ಫಸ್ಟ್ ಹೋಗ್ಬಿಟ್ಟು ಕೂತ್.
ರಕ್ಷಿತು, ಫಸ್ಟ್ ಹೋಗ್ಬಿಟ್ಟು ಸ್ನಾನ ಮಾಡು. ಸ್ನಾನ ಮಾಡ್ಕೋ, ಮೈಯೆಲ್ಲ ಕಟ್ತಾ ಬಿಡುತ್ತೆ.
ಫಸ್ಟ್ ಅಪ್ಪ ಇಲ್ಲಿ ಇಲ್ಲಿ ನೋಡಿಲಿ, ಫಸ್ಟ್ ಅಪ್ಪಗೆ ಹ್ಯಾಪಿ ಬರ್ತ್ಡೇ ಅಂತ ಹೇಳ್ಬಿಟ್ಟು ಒಂದು ಉಮ್ಮ ಕೊಡು ಹೋಗು.
ಏ, ನೀನು ಹೋಗು, ಹ್ಯಾಪಿ ಬರ್ತ್ಡೇ ಹೇಳು. ಅಲ್ಲಿ ನೋಡು, ನಿಮ್ಮ ಅಣ್ಣಯಿಂದ ಕಲ್ತ್ಕೊ ಏನಾದ್ರು ಒಂದು.
ಇವತ್ತು ಯಾರ್ದಮ್ಮ ಬರ್ತ್ಡೇ?
ಬಾಯಿ ಹಿಂದೆ.
ಹೌದಾ, ನಿಂಗೆ ಗೊತ್ತಾ? ಹೋಗಿ ಇವಾಗ ಸ್ನಾನ ಮಾಡು ಪಟ ಪಟ ಅಂತ.
ಫೋಟೋ ಫೋಟೋ ಅಲ್ಲೇ ಇದೆ. ಏ, ಫೋಟೋ ಬಿಡಿಸ್ತಾವ ಇವನ್ನೆಲ್ಲ.
ಮಾಡ್ತೀವಿ ನಾವು. Welcome ನನ್ನ ಲಡ್ಡು ಮಗೆ, welcome.
ಏ, ಅರೆ ಚಂಪು,
ಆ ಇಲ್ಲಿ ಬಾ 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 ಬಾ.
Welcome welcome welcome.
ಇರು ಇರು, ಇದು ಒರ್ಸ್ಬೇಕು ಕ್ಯಾಮ್ರಾ ಎರಡು. ಇಲ್ಲಿ
ಏನ್ ಮಾಡ್ತಾ ಇದ್ದೀರಾ?
ಹಾ, welcome.
Welcome.
ಏ, ಏನು ಹೂವ ಎಲ್ಲ ಹಾಕ್ಬಿಟ್ಟು welcome ಅದ welcome ಅಂತ.
ಏ welcome.
ಏ ಮೆಂಟ್ಲು. ಸೂಪರ್, ಸಕ್ಕತ್ತಾಗಿ ಕಾಣಿಸ್ತಾ ಇದೆ.
ಹೇಗಿದೆ?
Super super.
Happy birthday ಮಗನೇ, ಹ್ಯಾಪಿ ಬರ್ತ್ಡೇ ನಿಂದು. ಅಮ್ಮ ಲವ್ you ಕಣೆ, ಅಮ್ಮ ಲವ್ you.
ಅಮ್ಮ ಇಲ್ಲಿ ನೋಡಿಲಿ, ಹಂಗೆ ಮಾಡೈತೆ ನಾನು ಹೆಂಗೆ ಮಾಡೈತೆ ನೋಡಮ್ಮ, ನಿಂಗೆ ಹಂಗೆ ಮಾಡೈತೆ ನಾನು
ಲಡ್ಡು ಮಗ್ನೆ. ಸೂಪರ್ ಸೂಪರ್
ಹೆಂಗೆ ಇದೆ?
ಶೇಪು.
ಸೂಪರ್ ಆಗಿದೆ, ಸಕ್ಕತ್ತಾಗಿ ಕಾಣಿಸ್ತಾ ಇದೆ.
ಆಶಮ್ಮ ಮನೆಗೆ ತಗೊಂಡು ಇಡ್ತಾ ಇದ್ದೇನೆ.
ಹಾ, ಆಕ್ಚುಲಿ ಏನ್ ಗೊತ್ತಾ, ಬಲೂನ್ಸ್ ಸಿಂಪಲ್ ಆಯ್ತು, ಇವೆಲ್ಲ ಹಾಕಿದ್ಮೇಲೆ ಗ್ರ್ಯಾಂಡ್ ಲುಕ್ ಬಂತು.
ಗ್ರ್ಯಾಂಡ್ ಕಾಣಿಸ್ತಾ ಇದೆ.
ಚೆನ್ನಾಗಿದೆ. ಬಲೂನ್ಸ್ ಯಾರು
ಅವಾಗ್ಲೇ ಅಮ್ಮ ಹಾಕಬೇಕು.
ಕಲರ್ ಬಲೂನ್ಸ್ ಎಲ್ಲ ಬೇರೆದ್ ಹಾಕ್ಬೇಕಿತ್ತಲ್ವಾ?
ಏ, ಇನ್ನೊಂದ್ಸತಿ
ಸಾಕು.
ರೀ ಬಾಯ್ಲಿ, ಬಾರಿ ಇಲ್ಲಿ, ಒಂದ್ ನಿಮಿಷ ಬಾಯ್ಲಿ. ಇವತ್ತು ಯಾರು ಬರ್ದೆ
ಅಕ್ಕ ಅಕ್ಕ,
ರೀ? ಇವತ್ತು ಯಾರು ಬರ್ದೆ ರೀ?
ಲಡ್ಡು ಬರ್ಡೇ.
ಮತ್ತೆ ವಿಶ್ ಮಾಡು ಫಸ್ಟ್ ಬಂದು.
ಲಡ್ಡುಗ
ಏ ಅರುಣಗೆ ವಿಶ್ ಮಾಡಕ್ಕೆ ನೀತೀರಾ?
<laughs>
Happy birthday, happy birthday.
Laddu ಇಲ್ಲಿ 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 ನೋಡಿಲಿ, ಇಲ್ಲಿ ನೋಡಿಲಿ, ಅಪ್ಪಪ್ಪಗೆ ಹ್ಯಾಪಿ ಬರ್ತ್ಡೇ ಹೇಳು.
ಇಬ್ರಾಳು ಸೇರ್ಕೊಂಡು
ಹ್ಯಾಪಿ ಬರ್ತ್ಡೇ ಹೇಳು ಅಪ್ಪಪ್ಪಗೆ.
ಅಗಸ್ತ್ಯ.
ರಕ್ಷಿತು, ನೀನು ಅವ್ರ ಬುಕ್ಕೆ ಕೊಡ್ಬೇಡ ಅವ್ರಿಗೆ, ಎಲ್ಲ ಗಿಬ್ರಾಕಿ.
ಏನು ಅದು ಪಾರ್ಸೆಲು?
ಲಡ್ಡು ಬಳೆ ನೆನ್ನೆ ಬಂದಾಗಿತ್ತು.
ಇದೇನಿದು ಬೆಲ್ಟು? ಏನಿದು ಬೆಲ್ಟು?
<laughs> ಅಮ್ಮ ಅವ್ನು ಲೇಟ್ ಆಗುತ್ತೆ ಪುಣೆ. <laughs> ಏಟ್ ಆಗ್ತಾನೆ ನೋಡಿ. ಇಲ್ಲಿ ನೋಡಿ, ಇಲ್ಲಿ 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 ನೋಡಿ ಇಲ್ಲಿ. Happy birthday both of you.
Thank you ಹೇಳಮ್ಮ Laddu. Thank you. Fine fine.
ನಿಜವಾಗ್ಲೂ ಈ ಥರ ಇರುತ್ತೆ ಫ್ಯಾಮಿಲಿನಲ್ಲಿ ಯಾವ್ದಾದ್ರು ಬರ್ಡೇ ಒಂದೇ ದಿವಸ. ಏಯ್, ನಿಮ್ಮ ಅಪ್ಪಪ್ಪ ಹುಟ್ಟಿರೋ ದಿವಸ ಹುಟ್ಬೇಕಿತ್ತ ನೀನು? Okay guys, welcome back. So Lachchu ಬಂದ ಮೇಲಿಂದ ಬ್ಲಾಗ್ ಸ್ಟಾಪ್ ಮಾಡಿಬಿಟ್ಟಿದೆ. ಲಚ್ಚುನ ಸಿಕ್ಕಾಪಟ್ಟೆ ಬ್ಲಾಗ್ ಮಾಡಿಬಿಟ್ಟಿದ್ದಾರೆ ಗೈಸ್. ಎಲ್ಲ ಅವಳು ಚಾನಲಲ್ಲಿ ನೋಡ್ಬೋದು ನೀವು ಆರಾಮಾಗಿ.
ಸ್ವಲ್ಪ ಸ್ವಲ್ಪ ಗ್ಲಿಮ್ಸ್ ಅಷ್ಟೇ, ನಾವು ಹಿಂಗ್ ಡೀಟೇಲ್ ಆಗಿ ಹೋಗಲ್ಲ, ಗ್ಲಿಮ್ಸ್ ಗ್ಲಿಮ್ಸ್ ಆಗಿ.
ನಾವು ಅಷ್ಟೇ ಗ್ಲಿಮ್ಸ್ ಗ್ಲಿಮ್ಸ್. ಇವತ್ತು ತುಂಬ ಡೀಟೇಲಾಗಿ ಹೋಗಕ್ಕೆ ಹೋದ್ರೆ Birthday celebration ಇವತ್ತಾಗಲ್ಲ, ನಾಳೆ ಆಗುತ್ತೆ. ಅದಕ್ಕೇನೆ
ಇವತ್ತು Birthday celebration ಅಥವಾ ನಮ್ಮ ಗಣಪ ಸೆಲೆಬ್ರೇಷನ್ ಅಂತ ಗೊತ್ತಿಲ್ಲ, ಬಟ್ ಎಲ್ಲ ಮಿಕ್ಸ್ ಗೈಸ್.
ಎರಡು ಮಿಕ್ಸ್ ಮಾಡ್ತಾ ಇದೀವಿ. ಒಟ್ಟಿನಲ್ಲಿ ಚೆನ್ನಾಗಿ ಆಗ್ತಾ ಇದೆ.
ಅದೆಲ್ಲ ಮತ್ತೆ ಬೇರೆ ಬಂದಿದ್ದಾರೆ.
ಎಸ್ ಗೈಸ್, ಇವರೇ ನಮ್ಮ ಅತ್ತಿಗೆ. ನನ್ನ ಫಂಕ್ಷನ್ ಬ್ಲಾಗಲ್ಲಿ ತೋರಿಸಿದೆ ನಿಮಗೆ ಅನ್ಸುತ್ತೆ, ಹಾಫ್ ಸಾರಿ ಫಂಕ್ಷನ್ ಬ್ಲಾಗಲ್ಲಿ. ಸೊ ಇವರೇ ನಮ್ಮ ಅತ್ತಿಗೆ, ಅಲ್ಲಿ ಕೂತವ್ರೆ ನಮ್ಮ ಅಣ್ಣ ಅವರು. ಆ್ಯಂಡ್ ಇವಾಗ ಅಡುಗೆ ಪ್ರಿಪರೇಷನ್ ನಡೀತಾ ಇದೆ. ಇವತ್ತಿನ ಅಡುಗೆ ಮೆನ್ಯೂ ಕೇಳೋಣ ಬನ್ನಿ ನಮ್ಮ ಪದ್ಮ ಅಮ್ಮನ ಹತ್ರ. ಪದ್ಮಮ್ಮ,
ಮೆನು ಏನೂ ಇಲ್ಲ, ಸಿಂಪಲಾಗಿ ಸಾಂಬಾರು.
ನಮ್ಮಮ್ಮ ಏನು ಗೊತ್ತಾ, ಸ್ಟಾರ್ಟ್ ಮಾಡದೆ ಮೆನು ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಒಂದು ಲಿಸ್ಟ್ ಹೇಳುತ್ತೆ ನೋಡಿ ಈಗ.
ಏನಿಲ್ಲಪ್ಪ, ಸಿಂಪಲಾಗಿ ಅನ್ನ, ಸಾಂಬಾರು, ಪಲಾವು, ಕೋಸಂಬರಿ, ಆಲೂಗೆಡ್ಡೆ ಪಲ್ಯ, ಮೆಣಸಿನ್ಕಾಯಿ ಬಜ್ಜಿ, ಪಾಯಸ.
ಪಾಯಸ,
ಓ, ಮರ್ತೋಗಿದ್ದೆ, ಪಾಯಸ.
ಒಬ್ಬಟ್ಟು ಆದರೆ ಒಬ್ಬಟ್ಟು ತರಿಸೋಣ ಅಂತ ಅನ್ಕೋತಾ ಇದ್ದಾರೆ ಹೊರಗಡೆಯಿಂದ. ಸೊ ಇದು ಇವತ್ತಿನ ಮೆನ್ಯೂ. ನಾನು ಪಲಾವ್ ಒಗ್ಗರಣೆ ಹಾಕಿದ್ದಾಯ್ತು. ಪಲಾವ್ ಇನ್ನೇನು ಒಂದು ಬಿಸಿಲು ಕೂಗಿದ್ರೆ ಪಲಾವ್ ಡನ್.
ಸಾಂಬಾರ್ಗೆ ಇಟ್ಟಿದ್ದೀನಿ, ಪಾಯಸ ಆಯ್ತೈತೆ.
ಸಾಂಬಾರ್ ಗಿಟ್ಟೈತೆ, ಪಾಯಸ ಆಗ್ತಾ ಇದೆ ಹಿಂದೆಗಡೆ ನೋಡ್ಬೋದು ಅಲ್ಲಿ.
ಯಾಕ?
ಸಾಬುದಾನ ಪಾಯಸ. ನಮ್ಮ ಸಾಬುದಾನಾಗ ಏನಂತಾರೆ?
ಸಬ್ಬಕ್ಕಿ.
ಸಬ್ಬಕ್ಕಿ ಪಾಯಸ, ಹಾಲ್ ಖೀರ್ ನಂಗೆ ಸಖತ್ ಇಷ್ಟ. ಆ್ಯಂಡ್ ಸ್ಪೆಷಲಿ ಮಮ್ಮಿ ಮಾಡೋದು ತುಂಬ ಜಾಸ್ತಿ ಇಷ್ಟ. ಸೊ ಇವಾಗ ವೆಯ್ಟ್ ಮಾಡ್ತಾ ಇದ್ದೀವಿ. ಎಲ್ಲ ಅಡುಗೆ ಎಲ್ಲ ಆಗೋಷ್ಟರಲ್ಲಿ ದೊಮ್ಲೂರಿಂದ ಕೂಡ ಅಂಕಲ್ ಆಂಟಿ ಎಲ್ಲರೂ ಬರ್ತಾರೆ. ಅದಾದ್ಮೇಲಿಂದ ಬರ್ಡೇ ಸೆಲೆಬ್ರೇಟ್ ಮಾಡಬೇಕು. ಸೊ ಇದು ಇವತ್ತಿನ ಪ್ಲ್ಯಾನ್. ಆ್ಯಂಡ್ ಚೆನ್ನಾಗಿ ಚೆನ್ನಾಗಿ ಹೋಗ್ತಾ ಇದೆ ದಿನ. ನಿನ್ಗೆ ಹೇಗೆ ಹೋಗ್ತಾ ಇದೆ ನೋಡಿ, ಇವ್ರಿಗೆ ಹೀಗೆ ಹೋಗ್ತಾ ಇದೆ ದಿನ. ಚಿಪ್ಸ್ ತಿನ್ಕೊಂಡು ಕೆಲಸ ಮಾಡ್ತಾಳೆ ನನ್ನ ತಂಗಿ. ಏನು ಸಮಾಚಾರ ಮೇಘಲ?
ಏನು ಕೊಡಿಸಿದ್ಯಾ ನನಗೆ?
ಗಣೇಶ ಹಬ್ಬದ ಶುಭಾಶಯಗಳು.
ಗಣೇಶ ಹಬ್ಬದ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಏನು ಕೊಡಿಸ್ತಾ ಇದೆಯಾ ಫಸ್ಟ್ ಅದನ್ನ ಹೇಳು, ಆಮೇಲೆ ಮಾತಾಡು ಮುಂದೆ.
ನಿಂದ ಬರ್ಡೇ ಇವತ್ತು ನಮ್ಮ ಒಂದು ನಿಮಿಷ, ಇವತ್ತು ನಮ್ಮ ಗಣಪನ ಬರ್ಡೇ, ಇವತ್ತು ನಮ್ಮ ಪುನೀತಪ್ಪನ ಬರ್ಡೇ, ಇವತ್ತು ನಮ್ಮ ಲಡ್ಡಪ್ಪನ ಬರ್ಡೇ.
ಬರ್ಡೇ ಅಲ್ಲ, ಗೌರಿ ಗಣೇಶಗೆ 1 ರೂಪಾಯಿನೂ ಕೊಟ್ಟಿಲ್ಲ ಇವಳು ನನಗೆ. ಒಂದು ನಿಮಿಷ ಇರು. ಅದೆಲ್ಲ
ಇವ್ರದ್ದೆಲ್ಲರದು ಬರ್ಡೇ ಇರ್ಬೇಕಾದ್ರೆ ನಿನಗೆ ಗಿಫ್ಟ್ ಕೊಡ್ಬೇಕಾ ನಾನು?
ನೀನು ಗೌರಿ ಗಣೇಶಗೆ ಏನು ಕೊಟ್ಟೆ ಫಸ್ಟ್ ಅದೇಳು ನೀನು ನನಗೆ.
ನಿನ್ನ ಮನೆಗೆ ಬಂದರೆ ಕರೆಕ್ಟಾಗಿ ನಾನು ನೆಟ್ಟು ಕೊಡ್ತಿದ್ದೆ.
ಏನು ನಿಮ್ಮ ಮನೇಲಿ ಅವತ್ತು ಕೂತಿರ್ಲಿಲ್ವಾ ಕೊಡುವಾಗ? ಕಣ್ಣಿಗೇನು ಇಟ್ಕೊಂಡಿದ್ದೆ?
ಬಿಡೆ ನಂದು, ನೀನು ಮದುವೆ ಮಾಡ್ಕೊಂಡು ಹೋಗೆ, ನಾನು ನಿನಗೂ ಬಾಗ್ನ ಕೊಡ್ತೀನಿ.
ಅದಕ್ಕೆ ನಾನು ಮದುವೆ ಮಾಡ್ಕೊಳ್ಳ.
ಏ
ಆನ್ಲೈನಲ್ಲಿ ತರ್ಸಿದ್ರೆ
ಏನು ತರ್ಸಲ್ಲ, ಬೆಳಗಿನ ತರ್ಸಿ ಸಾಕಾಗೋಗುತ್ತೆ.
ಓಕೆ ಗೈಸ್, ನನ್ನ ತಂಗಿಗೆ ನಾನು ಏನು ಕೊಟ್ಟಿಲ್ವಂತೆ ಗೌರಿ ಹಬ್ಬಕ್ಕೆ, ಅದಕ್ಕೆ ಬೇಜಾರು ಮಾಡ್ಕೊಂಡವಳೆ. ನಾನು ಯೂಶ್ವಲಿ ಅನ್ಕೊಳ್ಳೋದು ಗೌರಿ ಹಬ್ಬಕ್ಕೆ ಬಾಗಣ ಮದುವೆ ಆಗಿರೋರ್ಗೆ ತಾನೇ ಕೊಡೋದು, ಮತ್ತೆ ಇವಳಿಗಿನ್ನೆ ಅಂತ. ಫಸ್ಟ್ ಆಫ್ ಆಲ್ ನೀನು ಅನ್ಕೊಡು, ನಾನು ಮದುವೆ ಆಗಿದ್ದೀನಿ ತಾನೇ, ಏನು ಕೊಟ್ಟಿದ್ದೀನಿ ನನಗೆ?
ಮಮ್ಮಿ ಕೊಟ್ಟಿಲ್ವಾ ಅಲ್ಲಿ?
ಮಮ್ಮಿ ಕೊಡೋದು ಬೇರೆ, ನೀನು
ನಂದು ಮದ್ವೆ ಆಗಲಿ, ಆಮೇಲೆ ಕೊಡ್ತೀನಿ.
ನೀನು ಮದುವೆ ಆಗು ಹಂಗಾದ್ರೆ ನಾನು ಕೊಡ್ತೀನಿ.
ಎಲ್ಲ ಇದು ಮಾಡ್ಕೊತಾನೆ, ಕೈಯೆಲ್ಲ ಒರೆಸ್ತಾನೆ.
ಸುಮ್ಮನಿರ ಸಿಂಬಾ, ಹೋಯ್ತು ಒಂದ್ಸತಿ ಮೆಹಂದಿ ಹೋದ್ಮೇಲೆ ಹೋಗುತ್ತೆ.
ಮತ್ತೆ ನಿಮಗೆ ಬುದ್ಧಿ ಅನ್ನೋ ಜನಕ್ಕೆ ಭಗವಂತ ಬುದ್ಧಿ ಕೊಡ್ಲಿಲ್ವಾ?
ನಮ್ಮ ಮನೇಲಿ ವ್ಲಾಗ್ ಮಾಡೋಕ್ಕಾಗಲ್ಲ, ನಮ್ಮ ಅಮ್ಮನ ಮನೆಗೆ ಬಂದರೆ ಹಿಂಗೆ ಶೈ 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 ಅಂತಾನೆ ಇರ್ತಾರೆ.
ಯಾಕೆ ಕೊಡ್ಲಿಲ್ಲ ಕೇಳ್ಬೇಕಾದ್ರೆ ಯಾಕೆ ಕೊಡ್ಲಿಲ್ಲ ಬುದ್ಧಿಯ? ಸುಮ್ಮನಿರೋ
ನಮ್ಮಮ್ಮನ ಅಂಗಡಿ ನೋಡ್ತೀರಾ ಗೈಸ್? ಒಂದು ಮಿನಿ ಅಂಗಡಿನೇ ಓಪನ್ ಮಾಡಿಟ್ಟೈತೆ ತರಕಾರಿ ಮಂಡಿನ.
ಕೊಡಿ, ಹೊಡೆದಾಕ್ಬೇಡ, ಕೊಡಿಲೆ.
ಏನ್ ಮಾಡ್ತಾ ಇದ್ದೀರಾ ನಿಮ್ಮ ಅಳಿಯನ್ನ ಇದಕ್ಕೆ?
ಈರುಳ್ಳಿ ಕಟ್ ಮಾಡ್ತೀನಿ, ಈರುಳ್ಳಿ ಕಟ್ ಮಾಡ್ತಾ ಇದ್ದೀನಿ.
ಏನ್ ಮಾಡ್ತಾ ಇದ್ದೀರಾ? ನೀನೇನೇ ಮಾಡ್ತಿದ್ಯಾ ನಿನ್ ಮಗನ್ ಇದಕ್ಕೆ?
ಹೊಡೆದಾಕಲ್ಲ ಬುದ್ಧಿಯ ಮಾಡೋದ ಸುಮ್ಮನೆ.
ಬೆಳ್ಳುಳ್ಳಿ ಬಿಡಿಸ್ತಿದ್ಯಾ?
ನಾನು ಬೆಳ್ಳುಳ್ಳಿ ಬಿಡಿಸ್ತಾ ಇದ್ದೀನಿ, ಪಲಾವ್ ಮಾಡಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನನ್ನ ಮಗನ ಬರ್ಡೇಗೆ,
ಮಗನ್ ಬರ್ಡೇಗ ಗಂಡನ್ ಬರ್ಡೇಗ? ಯಾರ್ ಅಕ್ಕ, ಯಾರ್ ಬರ್ಡೇಗೆ? ಅಕ್ಕ ನಿಂಗೆ ಯಾರ್ ಬರ್ಡೇ ಜಾಸ್ತಿ ಖುಷಿ ಇವತ್ತು? ಮಗನ್ ಬರ್ಡೇ ಅಂತ ಒಂದಿದ ಅಥವಾ ಗಂಡನ್ ಬರ್ಡೇ ಅಂತ ಜಾಸ್ತಿ ಇದ? ನಿಜ ಹೇಳು.
ಗಣಪತಿ ಬಪ್ಪ ಬರ್ಡೇ ಅಂತ ಜಾಸ್ತಿ ಖುಷಿ. ಹೆಂಗೆ ನಾವು
ಲಡ್ಡು ಬಾಯಲ್ಲಿ ಒಳಗೆ ನಿಂತ್ಕೊಂಡು ಫೋಟೋ ಹೊಡ್ತಾ ಕೇಳ್ತೀನಿ. ಬಾ, ಒಳಗೆ ನಿಂತ್ಕೊಂಡು ಫೋಟೋ ತೆಗಿತೀನಿ.
ಮಗಂಗೂ ಬೇಜಾರ್ ಮಾಡೋದ್ ಬೇಡ, ಮಗನ್ಗೂ ಬೇಜಾರ್ ಮಾಡೋದ್ ಬೇಡ,
ಬಾ ನಿಮ್ಗೆ ಕಮಾನ್ ಜಲ್ದಿ ಬಾ, ಒಳಗೆ ನಿಂತ್ಕೊ ಒಳಗೆ ಬಾ
ಗಂಡಂಗೂ ಬೇಜಾರ್ ಮಾಡೋದ್ ಬೇಡ. ನಮ್ ಗಣೇಶನೇ ಖುಷಿ ಮಾಡ್ತೀವಿ ನಾವು.
ಬಾ.
ಗಣೇಶ ಬಂದ. ಬರ್ತ್ಡೇ ದಿವಸ ಪುನೀತ್ಗೆ ಶಾಪಿಂಗ್ ಮಾಡ್ಸೋಣ ಅಂತ ಕರ್ಕೊಂಬಂದಿದ್ದೀನಿ. ಆ್ಯಕ್ಚುಲಿ ನಾನು ಇವ್ರಿಗೆ ಆಲ್ರೆಡಿ ಶಾಪಿಂಗ್ ಮಾಡಿದ್ದೆ, ಬಟ್ ಏನಾಯ್ತು ರೀ,
ಕಟ್ ಮಾಡಿ ಸರ್, ಸೈಜ್.
ಎಲ್ಲ ಟೈಟ್ ಆಗಿಬಿಟ್ಟಿತ್ತು ಟೀ ಶರ್ಟ್ಸು. ಸೊ ಅದಕ್ಕೆ ಯಾವುದು ನೋಡಿ. ಸೊ ಪುನೀತ್ಗೆ ಆಲ್ರೆಡಿ ನಾನು ಶಾಪಿಂಗ್ ಮಾಡಿದ್ದೆ, ಟೀ ಶರ್ಟ್ಸ್ ತೊಗೊಂಡು ಹೋಗಿದ್ದೆ ಲಾಸ್ಟ್ ಟೈಮ್ ಲಡ್ಡುಗೆ ತೊಗೊಳಕ್ಕೆ ಬಂದಾಗ. ಬಟ್ ಅವ್ರಿಗೆ ಅದು ಸ್ವಲ್ಪ ಟೈಟ್ ಆಗಿಬಿಟ್ಟಿದೆ ಟೀ ಶರ್ಟ್ಸ್ ಎಲ್ಲ. ಸೊ ಅದಕ್ಕೆ ಎಕ್ಸ್ಚೇಂಜ್ಗೆ ಅಂತ ಬಂದ್ವಲ್ಲ, ಹಾಗೆ ಅಲ್ಲ ಅದು ಟ್ರಯಲ್ ಅಲ್ಲ, ಅದು ಅವ್ರ ಸ್ಟೋರ್ ರೂಮ್.
ಅದು ಟ್ರಯಲ್.
ಸೊ ಅದಕ್ಕೆ ಎಕ್ಸ್ಚೇಂಜ್ ಮಾಡ್ಕೊಂಡು ಹೋಗೋಣ ಟೀ ಶರ್ಟ್, ಮತ್ತು ಅವ್ರು ಜೀನ್ಸ್ ತೊಗೋಬೇಕು ಅಂತ ಜೀನ್ಸ್ ತೊಗೊತಾ ಇದ್ದಾರೆ.
ಓಕೆ,
ಹ್ಯಾಪಿ ಬರ್ಡೇ,
100 ಸಲ ಹೇಳಿದಳ ಆಲ್ರೆಡಿ.
ಹ್ಯಾಪಿ ಬರ್ಡೇ ಕಣ್ರಿ. ಖುಷಿಯಾಗಿರ್ಬೇಕು. ನನಗೇನು ಗೊತ್ತಾ, ಬರ್ಡೇ ದಿವಸ ಫುಲ್ ಖುಷಿಯಾಗಿರ್ಬೇಕು, ಮಜ್ಜಾಗಿರ್ಬೇಕು.
ಆ್ಯಕ್ಚುಲಿ 200, ಆ್ಯಕ್ಚುಲಿ 200 ರೂಪಾಯಿ ಟಿ ಶರ್ಟ್ ನೋಡಿ ಎಷ್ಟು ಚೆನ್ನಾಗಿದೆ.
ನನಗೆ ನೀನು ಸಿಗೋಕ್ಕೆ ಪುಣ್ಯ ಮಾಡಿದೀನಾ ಅಥವಾ ನಿನಗೆ ನಾನು ಸಿಗೋಕ್ಕೆ ಪುಣ್ಯ ಮಾಡಿದ್ಯಾ ನೀನು?
ಅದು ನಾನು ಹೇಳೋದು ನೋಡೋರು.
ಹೇಳ್ರಿ. ನನಗೆ ಪುನೀತ ಸಿಗೋಕ್ಕೆ ನಾನು ಪುಣ್ಯ ಮಾಡಿದ್ದೀನಾ ಅಥವಾ ಪುನೀತಂಗೆ ನಾನು ಸಿಗೋಕ್ಕೆ ಪುನೀತ್ ಪುಣ್ಯ ಮಾಡಿದಾರಾ? ಕಾಮೆಂಟ್ ಮೂಲಕ ತಿಳಿಸಿ.
ಇದೊಂದು ಹಾಕಿ ನೋಡಿ.
ಲಡ್ಡುಗೆ ಗೋಲ್ಡ್ ಚೈನ್ ಹಾಕ್ತಾಯಿದ್ರು, ಬಟ್ ನಾನು ಹಾಕ್ಸ್ಕೊತಾ ಇರಲಿಲ್ಲ. ಅದೇನೋ ಗೊತ್ತಿಲ್ಲ, ನಮ್ಮ 3 ಜನ ಮಕ್ಳಿಗೂ ಈ ಗೋಲ್ಡ್ ಮೇಲೆ ಆಸಕ್ತಿನೇ ಇಲ್ಲ. ಅವ್ರ ಅಪ್ಪಂದೇ ಥರನೇ ಇದ್ದಾರೆ. ಅರುಣು ಹಾಗೆ, ಪುನೀತ್ ಕೂಡ ಹಾಗೇನೆ. ಅವ್ರಿಗೆ ಈ ಗೋಲ್ಡ್ ಎಲ್ಲ ಇಷ್ಟನೇ ಇಲ್ಲ. ಸೊ ಇವ್ರ ಮಕ್ಕಳು ಕೂಡ ಅಷ್ಟೇ, ಅವ್ರದ್ದು ಎಷ್ಟು ಇದೆ ಎಲ್ಲ ಚೈನ್ಸ್, ಬ್ರೇಸ್ಲೆಟ್ ಮತ್ತು ಉಂಗುರಗಳು ಎಲ್ಲ ಇದೆ 3 ಜನಕ್ಕೂ ಅವ್ರವ್ರದ್ದೇ ಅಂತ. ಬಟ್ ಒಬ್ಬರು ಒಂದೂ ಹಾಕಲ್ಲ. ಪ್ರಾಬ್ಲಿ ನಾವು ಚಿಕ್ಕ ವಯಸ್ಸಿಂದನೂ ಅವ್ರಿಗೆ ಹಾಕಿ ಅಭ್ಯಾಸ ಮಾಡಿಲ್ಲ, ಅದಕ್ಕಿರಬೇಕು. Because ನಾವು ಅಂದರೆ ನಮ್ಮ ಫಂಕ್ಷನ್ಸ್ ಅಥವಾ ಗ್ಯಾದರಿಂಗ್ಸ್ ಬಂದ್ಬಿಟ್ಟು ತುಂಬ ಜನಗಳಿರ್ತೀವಿ. ಸೊ ಆವಾಗ ಮಗುಗೆ ಸೇಫ್ಟಿ ಇರೋದಿಲ್ಲ ಅನ್ನೋ ಒಂದು ಲೈಕ್ ಆ ಒಂದು ರೀಸನ್ಗೋಸ್ಕರ ನಾವು ಮಕ್ಕಳಿಗೆ ಅಷ್ಟಾಗಿ ಗೋಲ್ಡ್ ಹಾಕ್ತಿರ್ಲಿಲ್ಲ. ಬಟ್ ಇವಾಗ ನೋಡಿದ್ರೆ ಅವ್ರು ಹಾಕಿಸ್ಕೊಳ್ಳೋದೇ ಬಿಟ್ಬಿಟ್ಟಿದ್ದಾರೆ ಆ ಥರ. ನೋಡಿ ಎಷ್ಟು ಹಠ ಮಾಡ್ತಾ ಇದ್ದಾನೆ, ಅದೊಂದು ಚೈನ್ ಹಾಕಿಸ್ಕೋತಾನೆ ಇಲ್ಲ, ಬೇಡ ಬೇಡ ಅಂತ. ಆ್ಯಂಡ್ ಇದರಲ್ಲೂ ಪುನೀತ್ ಮತ್ತು ಅರುಣ್ ಹೇಗೆ ಅಂದರೆ, ಮಕ್ಕಳೇನಾದರೂ ಒಂದ್ಸತಿ ಬೇಡ ಅಂದ್ಬಿಟ್ರೆ ಆ ಬಟ್ಟೆನೇ ಆಗಲಿ ಅಥವಾ ಏನೇ ಒಂದು ವಸ್ತು ಆಗಲಿ ಅವ್ರು ಹಾಕೋದು ಇಲ್ಲ, ಅಥವಾ ತಿನ್ನೋ ಅಂಥ ವಸ್ತುನೂ ಕೂಡ ಅಷ್ಟೇ, ಅವ್ರು ಒಂದ್ಸತಿ ಬೇಡ ಅಂದ್ಬಿಟ್ರೆ ಓಕೆ ಬೇಡ ಅಷ್ಟೇ, ಮತ್ತೆ ಅವ್ರಿಗೆ ಹಿಂಸೆ ಮಾಡೋ ಹಾಗಿಲ್ಲ ಮಕ್ಕಳಿಗೆ. ಬಟ್ ನಮಗೇನಪ್ಪ ಅಂದರೆ ವರ್ಷಕ್ಕೆ ಒಂದು ದಿವಸ ಬರ್ತ್ಡೇ ಇರುತ್ತೆ ಅಥವಾ ಏನಾದರೂ ಒಂದು ಚಿಕ್ಕ ಪುಟ್ಟ ಫಂಕ್ಷನ್ ಅಥವಾ ಹಬ್ಬ ಏನಾದರೂ ಇದ್ದಾಗ ಒಂದು ಹಾಕ್ಕೊಳ್ಳಿ ಅನ್ನೋ ಒಂದು ಆಸೆ ತಾಯ್ದಿರಿಗಿದ್ದೇ ಇರುತ್ತಲ್ವ. ಆದರೆ ಮಕ್ಕಳುಗಳಿಂದ ಮತ್ತು ಅವ್ರ ಅಪ್ಪಂದಿರಿಂದ ನಾವೇನು ಮಾಡೋಕ್ಕಾಗಲ್ಲ.
ಅಕ್ಕ ನೀನ್ ಇನ್ನೂ ಆಗಿಲ್ವಲೇ? ಏ ಜೀಜು ಏನೋ ನೈಟ್ ಪ್ಯಾಂಟಲ್ಲೇ ಕೂತೈತೆ. ಅಯ್ಯೋ ಗಂಡ ಹೇಳ್ತೀನೋ.
ಏ ಪುನಿ ಹಾಕೊಳ್ರಿ ಬಟ್ಟೆ ಬೇಗ, ಕೇಕ್ ಕಟ್ ಮಾಡೋಣ, ಯಾಕೆ ಹಿಂಗ್ ಮಾಡ್ತಾ ಇದೀಯಾ? ತಗೋ ಬೇಗ ನಡಿಯಲ್ಲಿ, ಅರುಣ್ಗೆ ಮೀಟಿಂಗ್ ಇದೆ, ಯಾಕೆ ಹಿಂಗ್ ಮಾಡ್ತಾ?
ಮೀಟಿಂಗ್
ಓಕೆ ಗಾಯ್ಸ್, ರೆಡಿ ಆದೆ ನಾನು. ಆ್ಯಂಡ್ ನಾನು ಈ ಒಂದು ಡ್ರೆಸ್ನ ಹಾಕೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ನೋಡಿ ನಮ್ಮ ಗಂಡನೂ ಕೂಡ ಮಿಂಚ್ತಾ ಇದ್ದಾರೆ. ಸೊ ಹ್ಯಾಂಡ್ಸಮ್ ಆಗಿ ಕಾಣಿಸ್ತಾ ಇದ್ದೀರಿ. ಇದು ನನ್ನ ಸ್ಟೈಲಿಂಗ್ ನನ್ನ ಗಂಡಂಗೆ. ಸೊ ಸಖತ್ತಾಗಿ ಕಾಣಿಸ್ತವ್ರೆ. ಆ್ಯಂಡ್ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಬೇಗ ಹೋಗಿ ಇವಾಗ ಕೇಕ್ ಕಟಿಂಗ್ ಮಾಡೋಣ ಬನ್ನಿ. ಕೇಕ್ ಕಟಿಂಗ್ಗೋಸ್ಕರ ವೆಯ್ಟಿಂಗ್, ಹೋಗೋಣ ಬನ್ನಿ. ಸೊ ಕೇಕ್ ಕಟ್ಟಿಂಗಿಂತ ಮುಂಚೆನೇ ಒಂದು ಸ್ವಲ್ಪ ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ವಿ, because cake ಜೊತೆ ಫೋಟೋಸ್ ಚೆನ್ನಾಗೂ ಇರುತ್ತೆ. ಆ್ಯಂಡ್ ಕೇಕ್ ಕಟ್ಟಿಂಗ್ ಆದಮೇಲೆಲ್ಲ ಯಾರಿಗೂ ಆ ಪೇಷನ್ಸ್ ಇರಲ್ಲ, ಸ್ಪೆಷಲಿ ಮಕ್ಳಿಗೆ ಆ ಪೇಷನ್ಸ್ ಇರಲ್ಲ ಫೋಟೋ ತೆಗೆಸ್ಕೊಳ್ಳೋ ಅಷ್ಟು. ಸೊ ಅದಕ್ಕೆ ಕೇಕ್ ಕಟ್ಟಿಂಗಿಂತ ಮುಂಚೆನೇ ಫೋಟೋಸ್ ಎಲ್ಲ ತೆಗೆಸ್ಕೊತಾ ಇದ್ವಿ. ಆ್ಯಂಡ್ ಡೆಕೋರೇಷನ್ ಎಲ್ಲ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದು ಆನ್ ಕ್ಯಾಮ್ರಾಗಿಂತ ರಿಯಲ್ ಆಗಿ ನೋಡೋದಕ್ಕೆ ಇನ್ನೂ ಜಾಸ್ತಿ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಎಸ್, ಎಲ್ಲರೂ ಅವ್ರವ್ರ ಫ್ಯಾಮ್ಲಿ ಎಲ್ಲರೂ ಬಂದ್ಬಿಟ್ಟು ಈ ರೀತಿಯಾಗಿ ಫೋಟೋ ತೆಗೆಸ್ಕೊತಾ ಇದ್ವಿ. ಅದರಲ್ಲಿ ನಮ್ಮ ಲಡ್ಡು ಒಬ್ಬ ಮಾತ್ರ ಅವನಿಗೆ ಬರೀ ಅವ್ರ ಅಣ್ಣಂದಿರು ಏನು ಮಾಡ್ತಾ ಇದ್ದಾರೆ, ಅವನೇನು ಇಟ್ಕೊಂಡಿದ್ದಾನೆ, ಸಿಂಬಾ ಏನು ಇಟ್ಕೊಂಡಿದ್ದಾನೆ, ಲಕ್ಷಿತ್ ಏನು ಇಟ್ಕೊಂಡಿದ್ದಾನೆ ಅನ್ನೋದೇ ಅವನ ಕಾನ್ಸಂಟ್ರೇಷನ್ ಜಾಸ್ತಿ ಇತ್ತು.
ಏ ಟೂ ನಾನು ಇಟ್ಟಿದ್ದೀನಿ. ನಾನು ಔಸ್ ಇಟ್ಟಿದ್ದೀನಿ ಟೂನ. ಇಲ್ಲಿ 2 2 2 2.
ಇದಕ್ಕೆ ಇದಕ್ಕೆ
ಹಾ, ಅದಕ್ಕಿಡು, ಇದ್ರಲ್ಲಿ ಕಾಣಲ್ಲ. ಲಡ್ಡು is 2.
<laughs>
ಲೈಟ್ ಹಾಕಿ ಅದ ಹ್ಯಾಪಿ ಬರ್ಡೇದ.
ಹ್ಯಾಪಿ ಬರ್ತ್ಡೇ ಲೈಟ್ ಹಾಕಿಲ್ಲ ಲಚ್ಚು ನೀನು. ಪುನಿ ಸಿನಿಮಾನ ಕರ್ಕೊಳ್ರಿ. ಪುನಿ ಹಂಗ್ ನಿಂತ್ಕೊಂಡು ನಗ್ಬೇಡ, ಕರ್ಕೋ.
ಅವ್ನೇನಾದ್ರು ಮಾಡಿದ್ರೆ ನಿಮ್ಗೆ ಬೈಯೋದು.
ನಿಂಗೆ ಆನೆ ಕೊಡ್ತೀನಿ ಬರಮ್ಮ.
ಚೆನ್ನಾಗೈತಾ ಆಂಟಿ? ಕೇಕ್ ನೋಡಿ, ಚೆನ್ನಾಗಿ ಕಾಣಿಸ್ತೈತಾ?
ಯಪ್ಪ, ಈ ನನ್ನ ಗಂಡನ್ನ ಮತ್ತು ಮಕ್ಕಳನ್ನ ಇಬ್ಬರೂ ಸೇರಿಸ್ಕೊಂಡು ನಾವು ಫೋಟೋ ತೆಗೆಸ್ಕೊಳ್ಳೋ ಅಷ್ಟರಲ್ಲಿ ಸಾಕು ಸಾಕಾಗೋಯ್ತು. Because ಮಗು ನೋಡಿದ್ರೆ ಪುನೀತ್ ನೋಡಲ್ಲ, ಪುನೀತ್ ನೋಡಿದ್ರೆ ಮಕ್ಕಳು ನೋಡಲ್ಲ. ಎನಿವೇಸ್, ಏನು ಗೊತ್ತಾ, ಈ ಫೋಟೋಸ್ ಎಲ್ಲ ಮುಂದೆ ಫ್ಯೂಚರಲ್ಲಿ ತುಂಬ ಒಳ್ಳೆ ಮೆಮರೀಸ್ನ ಕ್ರಿಯೇಟ್ ಮಾಡುತ್ತೆ. ಲೈಕ್ ಒಂದು 10 years down the line ಕೂಡ ನೋಡಿದಾಗ ಎಷ್ಟು ಖುಷಿ ಅನಿಸುತ್ತೆ. ಇವಾಗಲೂ ಕೂಡ ನಾನು ಲಕ್ಷಿತದ್ದು ಫಸ್ಟ್ ಇಯರ್ ಬರ್ಡೇದು ಫೋಟೋಸ್ ನೋಡ್ತಾ ಇರಬೇಕಾದ್ರೆ ಮನ್ಸಿಗೆ ಎಷ್ಟು ಖುಷಿ ಆಗ್ತಾ ಇರುತ್ತೆ ಗೊತ್ತಾ. ಸೊ ಅದೇ ಥರ ಅದಕ್ಕೇ ಮೇನಾಗಿ ಪಿಕ್ಚರ್ಸ್ನ ಕಲೆಕ್ಟ್ ಮಾಡ್ಕೊಳ್ಳೋದು. ಅದು ಗಂಡಸರು ಅರ್ಥ ಮಾಡ್ಕೊಳ್ಳೋದು. ನನ್ನ ಪ್ರಕಾರ ಮೋಸ್ಟ್ ಆಫ್ the ಗಂಡಸರು, like almost 60 to 70% of the ಗಂಡಸರಿಗೆ ಈ ಫೋಟೋಸ್ ತಕ್ಕೊಳ್ಳೋದು ಎಲ್ಲ ಹುಚ್ಚೇ ಇರೋದಿಲ್ಲ. ಮತ್ತು ಅವ್ರು ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಳ್ಳೋದಿಲ್ಲ. ಬಟ್ ಅವ್ರ ವೈಫ್ಗಳು ಹೇಗಿರ್ತಾರೆ ಅಂದರೆ ಕಂಪ್ಲೀಟ್ ಫುಲ್ಲು ಬರೀ ಫೋಟೋಸ್ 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 ಅನ್ನೋ ಥರನೇ ಇರ್ತಾರೆ. ಇದನ್ನ ನಾನು ತುಂಬ ನೋಡಿದ್ದೀನಿ. ಬಟ್ ಏನಪ್ಪ ಅಂದರೆ ನಾವು ವೈಫ್ಸ್ ಏಂತಕ್ಕೆ ಮಾಡ್ತೀವಿ ಅನ್ನೋದನ್ನ ನಮ್ಮ ಹಸ್ಬೆಂಡ್ಸ್ ಅರ್ಥ ಮಾಡ್ಕೊಳ್ಳಲ್ಲ ಅಷ್ಟೇ.
ಸ್ಮೈಲ್ ಮಾಡು, ಕಟ್ಟು ಮಾಡೋಣ.
ನೀನ್
ಏನ್ ಕಟ್ ಮಾಡಕ್ ಹೋಗ್ತಾವನೆ? ಕರೆಕ್ಟಾಗಿ ನಿಲ್ಸ್ಕೊ, ಕರೆಕ್ಟಾಗಿ. ಲಡ್ಡು ಇಲ್ಲಿ ಆನಿ ಏಕ್ ಮೋಟಾ ಹಾತಿ ಘೂಮ್ನೆ
ಸ್ಮೈಲ್ ಮಾಡು, ಕಟ್ ಮಾಡೋಣ.
ಲಡ್ಡು ಇಲ್ಲಿ.
ಇವತ್ ಯಾಕೋ ನಗ್ತಾನೆ ಇಲ್ಲ, ಅಷ್ಟ್ ನಗು ಮುಖ ಇಲ್ಲ ಇವತ್ತು. ಹಾ, ತಗೋತೀನಿ, ಅವ್ರು ಒಬ್ಬಂದೇ ತಗೋತೀನಿ.
ಅದು ಯಾರು ಕಟ್ ಮಾಡಲಿ? ಇದಾದ ಆನೆ.
ಇವಾಗ ಲಕ್ಷಿತ್ ಹೆಂಗ್ ನಿಂತ್ಕೋತಾರೆ ಫೋಟೋ?
ಟಿಡಿಂಗ್ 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 ಸ್ಮೈಲ್. ಅವ್ನ್ ಸ್ಮೈಲ್ ಮಾಡ್ತಾ ಇಲ್ಲ. ನಂದಿ ಅವ್ರು ನೋಡ್ಲಕ್ಕೀಗ.
ಈ ಬೆಲ್ಟಲ್ಲಿ
ಆಯ್ತು.
ಆ ಕಟ್ ಮಾಡಿಸಿ, ಹಿಂಗ್ ಕಟ್ ಮಾಡು ಅಂದ್ರೆ ಅವ್ನು ನಗಾಡ್ತಾನೆ. ಹಾ.
ಅಕ್ಕ, ನಾರ್ಮಲ್ ಫೋಟೋನ ಫೋಟೋ ಬೇಡ.
ಸೊ ಗೈಸ್, ಈಗ ನಡೀತಾ ಇತ್ತು ಲಡ್ಡುದು Birthday celebration, ಪುನೀತ್ದು ಕೂಡ ಬರ್ಡೇ. ಬಟ್ ಏನಪ್ಪ ಅಂದರೆ ಪುನೀತ್ಗೆ ಈ ಕೇಕ್ ಕಟ್ಟಿಂಗ್ ಎಲ್ಲ ಇಷ್ಟ ಇಲ್ಲ. ಸೊ ಅದಕ್ಕೆ ನಾವು ಕೂಡ ಅವ್ರಿಗೆ ಫೋರ್ಸ್ ಇರೋ ಮಾಡೋಕ್ಕೆ ಹೋಗಲ್ಲ. ಸರಿ, ಕೇಕ್ ಅಂತೂ ಕಟ್ ಮಾಡಲ್ಲ, ಅಟ್ಲೀಸ್ಟ್ ಅವ್ರಿಗೆ ಈ ವರ್ಷ ಗಿಫ್ಟ್ ಕೊಡೋಣ ಅಂತ ಹೇಳಿಬಿಟ್ಟೆ ನಾನು. ಅವ್ರನ್ನ ಈ ಥರ ಬಟ್ಟೆ ಫಸ್ಟು ನಾನು ತೊಗೊಂಬಂದೆ, ಈ ಥರ ಸರ್ಪ್ರೈಸ್ ಆಗಿ ಟೀ ಶರ್ಟ್ಸ್ ಎಲ್ಲ ತೊಗೊಂಬಂದೆ. ಬಟ್ ಅನ್ಫಾರ್ಚುನೇಟ್ಲಿ ಅವರ ಆ ಟೀ ಶರ್ಟ್ಸ್ ಬಂದ್ಬಿಟ್ಟು ಒಂದೊಂದು ಬ್ರ್ಯಾಂಡ್ ಒಂದೊಂದು ಸೈಜ್ ಇರುತ್ತಲ್ವ, ಸೊ ನಾನು ಪ್ರಾಪರ್ ಅವ್ರ ಸೈಜೇ ತೊಗೊಂಬಂದೆ. ಬಟ್ ಆ ಬ್ರ್ಯಾಂಡಲ್ಲಿ ಆ ಸೈಜ್ ಚಿಕ್ಕದು. ಸೊ ಅದಕ್ಕೆ ಮತ್ತೆ ಎಕ್ಸ್ಚೇಂಜ್ ಮಾಡೋಕ್ಕೆ ಹೋಗಿ ಇನ್ನೂ ಅವ್ರು ಇಷ್ಟಪಟ್ಟ ಹಾಗೇ ಅವ್ರಿಗೆ ಬಟ್ಟೆಗಳನ್ನ ತೆಕ್ಕೊಟ್ಟೆ. ಸೊ ಅದೇ ಒಂಥರ ಖುಷಿ. ಆ್ಯಂಡ್ ಜೊತೆಗೆ ಲಡ್ಡುಗೂ ಕೂಡ ಒಂದು ಸ್ಪೆಷಲ್ ಗಿಫ್ಟ್ ನನ್ನ ಕಡೆಯಿಂದ. ಸೊ ಅದು ಮುಂದೆ ನೋಡ್ತೀರಾ ನೀವು, ಆಲ್ರೆಡಿ ನೋಡಿದ್ದೀರಾ ಬೇರೆ ವ್ಲಾಗಲ್ಲಿ, ಗೊತ್ತಿಲ್ಲ ಲಚ್ಚು ವ್ಲಾಗಲ್ಲಿ, ಬಟ್ ಈ ವ್ಲಾಗಲ್ಲಿ ನನ್ನ ಜೊತೆ ಶೇರ್ ಮಾಡ್ಕೊತೀನಿ. ಸೊ ಲಡ್ಡುಗೆ ಒಂದು ಸ್ಪೆಷಲ್ ಗಿಫ್ಟ್, ಅವನು ಒಂದು ಸ್ವಲ್ಪ ದೊಡ್ಡವನಾಗೋ ತನಕನೂ ಆ ಗಿಫ್ಟ್ನ ಯೂಸ್ ಮಾಡ್ಕೋಬೋದು, ಆ ಥರದೊಂದು ಗಿಫ್ಟ್ನ ಮಾಡಿದ್ದೀನಿ.
ಆ್ಯಂಡ್ ಇವಾಗ ಲಡ್ಡುದು ಕೂಡ ಒಂದು ಸಿಂಗಲ್ ತಗೊಳ್ಳೋಣ ಅಂತ ಅಂದ್ಕೊಂಡ್ವಿ, ಬಟ್ ಅವ್ನು ತಗಿಸ್ಕೊಳ್ಳಿಲ್ಲ. ಅವನು ಕೂಡ ತುಂಬ ಕ್ರ್ಯಾಂಕಿಯಾಗಿ ಬಿಹೇವ್ ಮಾಡ್ತಿದ್ದ.
ಬನ್ನಿ ಬನ್ನಿ ಎಲ್ಲರೂ,
ಬನ್ನಿ ಎಲ್ಲರೂ, ಆಂಟಿ ಅಂಕಲ್ ಬನ್ನಿ.
ಆಂಟಿ ಅಂಕಲ್ ಮಮ್ಮಿ
ಬನ್ನಿ, ಸುಮ್ಮನೆ ಬಿಟ್ಬಿಡು.
ರಮ್ಯಾ ಅಕ್ಕ ಬನ್ನಿ.
ಅಯ್ಯ, ಅಲ್ಲಿ ನಿಂತ್ಕೊ, ಸೈಡಿಗೆ ನಿಂತ್ಕೊ.
ಅಂಕಲ್ ಆಂಟಿ.
ಡ್ಯಾಡಿ, ಹಿಂಗ್ ಬಂದು ನಿಂತ್ಕೊ, ಅಲ್ಲಿ ಹೋಗ್ ಅಲ್ಲಿ.
ರೆಡಿ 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 ರೆಡಿ.
ಓ, ಎಲ್ರು ಬಂದ್ರು ಈ ಕಡೆ. ಬಿಂದು ಬಿಂದು ಯಾಕೆ
ಮಮ್ಮಿ,
ಆಕಾಶ ಉಪ್ಪನಮ್ಮ, ಆಕಾಶ ಉಪ್ಪನ್ ಉಪ್ಪನ್. Ready ready ready.
ಬನ್ನಿ.
ಕವರ್ ಮಾಡ್ತೀರಾ?
ಅಲ್ಲ, ಇದು ಕವರ್ ಆಗುತ್ತೆ, ಬನ್ನಿ.
ಕಟ್ಟ ಕಟ್ಟ ಕಟ್ಟ. Happy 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 happy.
ನಂದು ಸ್ವಿಚ್ ಆಫ್ ಆಗೋಯ್ತು.
Happy birthday, happy birthday Ramya.
ಕೈಗೂ ಸ್ವಿಚ್ ಆಫ್ ಆಗಿದೆ.
ಚೆನ್ನಾಗೇ ಇದೆ.
ಏ, ಅವ್ರಿಗೊಂದು ಪೀಸ್ ಕೊಟ್ಬಿಡಿ, ಒಂದು ಪೀಸ್.
ಹೌದಾ?
ಏ, ಅವ್ನಿಗೊಂದು ಪೀಸ್ ಕೊಟ್ಬಿಟ್ಟು ಕಳ್ಸ್ಬಿಡಿ ಈ ಕಡೆ.
ಏ, ನಾವು ಮೂರ್ ಜನ ಮತ್ತೆ ಹ್ಯಾಪಿ ಬರ್ಡೇ ಮಾಡಿ.
ಸಿಮ್ಮು ತಗೊಳ್ಳಿ, ಸಿಮ್ಮು ತಗೊಳ್ಳು, ತಗೊಳ್ಳು ತಗೊಳ್ಳು.
ಇಲ್ಲಿ ಕೊಡ್ತೀನಿ ಬಾ, ಇಲ್ಲಿ ಕಟ್ ಮಾಡು.
ರೀ, ಒಂಚೂರು ಒಂದ್ ಫೋಕಸ್ ಮಾಡಿ.
ತಗೋ ಚಿನ್ನಿ.
ಹೋಗ್ಬಿಡು ಆ ಕಡೆ.
ಸಿಂಬ ಆಯ್ತು ನಿನ್ ಟರ್ನ್.
ತಗೋ ಮನು, ನಿಂಗೇನೆ.
ಚಾಕ್ ಕೊಡ್ತಾನ.
ಕೊಡು, ಒಂಚೂರು ರೀಲ್ಸ್ ಮಾಡಿ.
ಕೇಕ್ ಕಟ್ ಮಾಡ್ತಾರ.
ಹೆಂಗೆ?
ನಮ್ಮ ಮಗನ್ ದಿನ ತೆಗ್ದೇ ಇಲ್ಲ ಪುನೀತ್ ಮಗನು ಮಾಡ್ಕೊಂಡಿದ್ದಾರೆ ಸೈಕಲ್ ಅಲ್ಲಿಂದ.
ನಾನು ಹೇಳ್ದೆ.
ಓಪನ್ ಮಾಡೇ ಇಲ್ಲ ಇವ್ರು ಗಂಡ ಹೆಂಡತಿ.
ಇಲ್ಲ, ನಾನು ಹೇಳಿದ್ನಲ್ಲ ಓಪನ್ ಮಾಡೋಣ ಅಂತ. ನಾನು ಹೇಳ್ದೆ.
ಕೆಲಸ ನಿದ್ದೆ ನಿದ್ದೆ ಅಂತ ಹೋಗ್ಬಿಟ್ಟ.
ಆಮೇಲೆ ಗಣೇಶ ಕೂರ್ಸಿದ್ವಿ, ಅಲ್ಲಿ ಬಿಸಿ ಆಗ್ಬಿಟ್ಟು. ನಾನು ಹೇಳ್ದೆ ಓಪನ್ ಮಾಡೋಣ ಅಂತ.
ಕತ್ರಿ ಕೊಡಲಿ, ಕತ್ರಿ ಕತ್ರಿ ಚಾಕು ಕೊಡು.
ಸೀಸರ್ ಕೊಡೆ.
ಅದನ್ನು ಒಂದು ಕಾರ್ ತರ್ತಾರಲ್ಲ, ಅದನ್ನು ಓಪನ್ ಮಾಡಿಲ್ಲ.
ಇದು ನನ್ನ ಮಗನಿಗೆ ಒಂದು ಚಿಕ್ಕ ಗಿಫ್ಟ್ ನನ್ನ ಕಡೆಯಿಂದ, ನಮ್ಮ ಫ್ಯಾಮ್ಲಿ ಕಡೆಯಿಂದ. ಸೊ ಒಂದು ಕ್ಯೂಟ್ ಆಗಿರುವಂಥ ಸೈಕಲ್. ಸೊ ಈ ಸೈಕಲ್ ಬಂದ್ಬಿಟ್ಟು ಲಡ್ಡುಗೆ ಸ್ವಲ್ಪ ದೊಡ್ಡದು ಆ್ಯಂಡ್ ಲಕ್ಷಿತ್ಗೆ ಕರೆಕ್ಟಾಗಿ ಆಗ್ತಿದೆಯಂತೆ. ಅದಕ್ಕೆ ಲಚ್ಚು ನೀನು ನಿನ್ನ ಮಗಂಗೆ ಆಡ್ಸೋಕೆ ತಗೊಂಬಂದ ಇಲ್ಲ ಲಡ್ಡುಗೋಸ್ಕರ ಬುಕ್ ಮಾಡ್ದೆ ಅಂತ. ಬಟ್ ಅದರಲ್ಲಿ 2 to 5 years ಅಂತ ಇತ್ತು. ಸೊ ಆ್ಯಕ್ಚುಲಿ ಇದನ್ನ ಲಡ್ಡುನೂ ಕುತ್ಕೊಂಡು ಓಡಿಸ್ಬೋದು, because ಅಲ್ಲಿ ಹಿಂದಗಡೆಯಿಂದ ಹಿಂಗೆ ತಳ್ಕೊಂಡು ಹೋಗ್ಬೋದು, ಮಲ್ಟಿಪರ್ಪಸ್ ಆಗಿ ಯೂಸ್ ಮಾಡ್ಬೋದು ಈ ಸೈಕಲ್ನ. ಆ್ಯಂಡ್ ಇದು ಬಂದು ಫಸ್ಟ್ ಸೈಕಲ್, ಈ ಥರ ಡಬಲ್ ಸೀಟ್ ಇರುವಂಥ ಸೈಕಲ್. ಇದರಲ್ಲಿ ಕೆಲವೊಂದು ಅಂದರೆ ಸ್ಟೋರೀಸ್ ಎಲ್ಲ ಹಾಕಿದ್ವಿ ನಾವು ಇನ್ಸ್ಟಾಗ್ರಾಮಲ್ಲಿ. ಸೊ ನೀವು ಇನ್ಸ್ಟಾಗ್ರಾಮಲ್ಲಿ ನಮ್ಮನ್ನು ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ. ಒಳ್ಳೆ ಒಳ್ಳೆ ಸ್ಟೋರೀಸ್, ಮಕ್ಕಳು ಸ್ಟೋರೀಸ್ ಮತ್ತು ನಮ್ಮ ಡೇ ಟು ಡೇ ಲೈಫಲ್ಲಿ ನಾವೇನು ಮಾಡ್ತಾ ಇರ್ತೀವೋ ಅದನ್ನು ನಾವು ರೀಲ್ಸ್ ಮತ್ತು ಶಾರ್ಟ್ಸ್ ಮಾಡೋದಕ್ಕಿಂತ ಜಾಸ್ತಿ ಸ್ಟೋರೀಸಲ್ಲಿ ಹಾಕ್ತಾ ಇರ್ತೀವಿ. ಸೊ ಅದನ್ನ ನೀವು ಅಲ್ಲಿ ನೋಡ್ಬೋದು. ಆ್ಯಂಡ್ ಇವಾಗ ಇಲ್ಲಿ ಅರುಣ್ ಫಸ್ಟ್ ಫಿಟ್ಟಿಂಗ್ ಮಾಡ್ತಾ ಇದ್ದಾರೆ, because ಮಕ್ಳುಗಳು ಫುಲ್ ಎಕ್ಸೈಟೆಡ್ ಆಗಿಬಿಟ್ಟಿದ್ರು ಆ ಸೈಕಲ್ ಮೇಲೆ ಕುತ್ಕೊಂಡು ಒಂದು ರೌಂಡ್ ಹೋಗೋದಕ್ಕೆ. ಸೊ 3 ಜನನ ನೋಡ್ಬೋದು ಅಲ್ಲೇ ನಿಂತಿದ್ರು. 3 ಜನಕ್ಕೂ ಸೈಕಲ್ಲು, ಈ ಗಾಡಿಗಳು, ಕಾರ್ಗಳು ಇವೆಲ್ಲ ಸ್ವಲ್ಪ ಕ್ರೇಜ್ ಜಾಸ್ತಿ ಇದೆ. ಬಟ್ ಲಕ್ಷಿತ್ಗೆ ಒಂದು ಸ್ವಲ್ಪ ಜಾಸ್ತಿ ಅಂದರೆ ಆ್ಯನಿಮಲ್ಸ್ ಕ್ರೇಜ್ ಇದೆ. ಆದರೆ ಸಿಂಬಾ ಹಾಗೂ ಲಡ್ಡುಗೆ ಬಂದು ಈ ಥರ ಇದರಲ್ಲೆಲ್ಲ ತುಂಬ ಕ್ರೇಜ್ ಇದೆ. ಸೊ ಇಷ್ಟೇ ಗೈಸ್, ನಾನು ತುಂಬ ಜಾಸ್ತಿ ಗ್ಲಿಮ್ಸಸ್ ಏನೂ ತೊಗೊಳಕ್ಕೆ ಹೋಗಲಿಲ್ಲ, because Lachchu ಹೇಗಿದ್ರೂ ಕಂಪ್ಲೀಟ್ ವ್ಲಾಗ್ನ ರೆಕಾರ್ಡ್ ಮಾಡ್ತಿರ್ಲಿಲ್ಲ. ಅಲ್ಲಿ ಇಲ್ಲಿ ಒಂದು ಚೂರು ಚೂರು ವೀಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. Complete raw vlog. I hope ನಿಮಗೆ ಇಷ್ಟ ಆಗಿರುತ್ತೆ ಅಂತ. ಸೊ ನಿಮ್ಗೆ ಏನಾದರೂ ಇವತ್ತಿನ ವ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಮಾಡ್ಲಿರೋ.
ಇದೆಲ್ಲ ನಿಮ್ ಗಾಡಿ.
ನಮ್ದು ಇಲ್ಲ ಆಯ್ತಲ್ಲ ಚಿಕ್ಕದು, ಅದೇ ಸಾಕು.
ಸಾಕು, ಎದ್ದೇಳ್ರಪ್ಪ.
ಸರಿ ಅಲ್ಲ Lakshi, let's put this inside, okay?
ಅಂತ ಹೇಳಿದ್ರು.
ನೀನ್ ಪಾಪ ತಿಂದಿಲ್ಲ ಅವಾಗಿಂದ ಅಂತ ನನ್ಗೆ ಹೋಗಿ ಹೋಗಿ ಈ ಸಲ ಬಾಸಿದ್ದೀನಿ ಚೆನ್ನಾಗಿ. ಪ್ರತಾಪ ಒಂದು ಬಿಂದು ಕೊಡು, ಒಂದು ನಿಮಗೆ ಬಜ್ಜಿ.
ಲೇಟ್ ಬೇಗ ಮಾಡ್ತಾರೆ. ಕೇರಳದಲ್ಲಿ ಏನ್ ಮಾಡ್ತಾರೆ ಹೋಗಿ?
ಅರುಣ್ ಅಲ್ಲಿ ಕೂತ್ಕೋತೀನಿ ಒಂದೆರಡು ನಿಮಿಷ.
ಏನಂಕಲ್ ಸುಮ್ಮನೆ ಊರ್ಸೋತಕ್ಕೆ. ಓ, ಆಕ್ಚುಲಿ ಬೊಕ್ಕೆಲ್ಲಿ ಚಾಕ್ಲೇಟ್ ಇದೆ ಅಂತ ಲಕ್ಷ್ಮಮ್ಮ.
ಹಾ, ಬೊಕ್ಕೆ ಚಾಕ್ಲೇಟ್ ಇದೆ.
ಲಕ್ಷ ಲಕ್ಷ ಕಿತ್ತಾಕ್ತಾ ನೋಡಲ್ಲಿ.
ಹ್ಯಾಪಿ ಬರ್ತ್ಡೇ, ಕಿತ್ತಾಕ್ಬೇಡ. ಹ್ಯಾಪಿ ಬರ್ತ್ಡೇ ರೀ. ವಿಡಿಯೋ ಮಾಡ್ಬೇಕಿರು, ಕಿತ್ತಾಕ್ಬೇಡ ರಕ್ಷಿತ್, ಪ್ಲೀಸ್.
ಆಂಟಿ ಅಂಕಲ್ ಎಲ್ಲರೂ ಊಟ ಮಾಡ್ಕೊಂಡು ಹೊರಟ್ಬಿಟ್ಟಿದ್ರು. ಅವರೆಲ್ಲ ಹೋದ್ಮೇಲೆ ಮತ್ತೆ ನಾವು ಕೂಡ ಊಟ ಮಾಡಿದ್ವಿ. ಆ್ಯಂಡ್ ಊಟ ಮಾತ್ರ ಸಖತ್ತಾಗಿತ್ತು, ಪ್ರತಿಯೊಂದು ಅಡುಗೆನೂ ತುಂಬ ಚೆನ್ನಾಗಾಗಿತ್ತು. ಸೊ ಇದು ಬಂದು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ. ಮತ್ತೆ ಹೇಳ್ತಾ ಇದ್ದೀನಿ, ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಚಾನಲ್ನ ಸಪೋರ್ಟ್ ಮಾಡಿ. ಆ್ಯಂಡ್ ಮತ್ತೆ ಸಿಗ್ತೀನಿ ಇನ್ನೂ ಒಳ್ಳೆ ಒಳ್ಳೆ ವೀಡಿಯೋಸ್ ಜೊತೆ. ಅಪ್ಕಮಿಂಗ್ ವೀಡಿಯೋಸ್ ತುಂಬ ಎಕ್ಸೈಟಿಂಗ್, ತುಂಬ ಸರ್ಪ್ರೈಸಸ್, ತುಂಬ ಧಮಾಕಗಳು ಇರುವಂಥ ವೀಡಿಯೋಸ್ಗಳು ನೀವು ನೋಡ್ತೀರಾ. ಸೊ ನಾವಂತೂ ತುಂಬ ಎಕ್ಸೈಟೆಡ್ ಆಗಿದ್ದೀವಿ ನಿಮ್ಮ ಜೊತೆ ಶೇರ್ ಮಾಡೋದಕ್ಕೆ ಆ ಎಲ್ಲ ನ್ಯೂಸ್ಗಳು. ಸೊ ನೀವು ಕೂಡ ಅಷ್ಟೇ ಎಕ್ಸೈಟೆಡ್ ಆಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಮತ್ತೆ ಸಿಗ್ತೀನಿ ಮುಂದಿನ ಅಪ್ಕಮಿಂಗ್ ವೀಡಿಯೋಸಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಪಾಸಿಟಿವ್ ಆಗಿರಿ. ಬಾಯ್.